ಈಗ ನುಸಿ ಅನ್ನೋ ಒಂದು ಕೀಟ, ನುಸಿ ಬಾ ನುಸಿ ನುಸಿ ಅಣು ರೋಗ ಆ ಗಿಡಕ್ಕೆ ಬಂದಿದೆ.
ಏನು ತಾಮ್ರದ ರಾಡು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣವಾಗಿ ಎರಡು ರಾಡು ತಾಮ್ರದ್ದು ಹೊಡೀರಿ.
ಹಾಂ ಹಾಂ ಹಾಂ
ವರ್ಷಕ್ಕೊಂದು ಹದಿನೈದರಿಂದ ಇಪ್ಪತ್ತು ಸಾವಿರ ನಮಗೆ ಮೊಟ್ಟೆ ಸಿಗುತ್ತೆ.
ಬರುತ್ತೆ. ಹ್ಞೂ ಈಗ ಅದಕ್ಕೆ ಮಾರ್ಕೆಟ್ ಇಲ್ಲ, ಮುಂಚೆ ತಗೋತಾ ಇದ್ರಲ್ಲ ಹಾಂ ಹಾಂ
ಅದು ನಮ್ಮದು ಮೊದಲು ಮಾರ್ಕೆಟ್ ಇತ್ತು, ಈ ನಡುವೆ ಮಾರ್ಕೆಟ್ ಸ್ವಲ್ಪ ಕಡಿಮೆ ಇರಬೇಕು.
ಹ್ಞೂ
ಮತ್ತು ನಾವು ಅಲ್ಲಿ ಇಲ್ಲಿ ಕೊಡೋ ಬದಲು ಗೊಬ್ಬರ ಆಗುತ್ತಲ್ಲ ಅಂದ್ಕೊಂಡು ನಾವು ಯಾವುದೋ ಒಂದು ಕೂಲ್ಡ್ ಮೆಥಡಾಗೆ ಇದೊಂದು ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹ್ಞೂ ಈಗ ನಾವು ಅನ್ನನಾಳ ಇದೆಯಲ್ಲಿ ನುಂಗಕ್ಕೆ, ಅದಕ್ಕೆ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಅನ್ನ ಮುದ್ದೆ ತಿನ್ನಪ್ಪ ಅಂದರೆ, ಈ ತೆಂಗಿನ ನಾರು ಇದೆಯಲ್ಲ, ಇದು ಒಳ್ಳೆ ಸಿಪ್ಪೆ ಮಟ್ಟಲ್ಲಿ ಇರುತ್ತೆ.
ಹ್ಞೂ ಹ್ಞೂ ಹಾಂ
ಈ ತೆಂಗಿನ ನಾರು ಸುಲಭ ಕರಗಲ್ಲ.
ಹಾಂ
ಇದರಲ್ಲಿ ಸಿ ಎನ್ ರೇಷೋ, ಇಂಗಾಲ ಮತ್ತು ಸಾರಜನಕ ರೇಷೋ ಅಂತ ಹೇಳ್ತೀವಲ್ಲ, ಒನ್ ಇಷ್ಟು ಒನ್ ಟ್ವೆಂಟಿ, ನೂರಿಪ್ಪತ್ತು.
ಹಾಂ ಹಾಂ
ಗೊಬ್ಬರ ಮಾಡೋಕೆ ಗೊಬ್ಬರ ಖರ್ಚು ಮಾಡಿದ್ವಿ, ಇದನ್ನ ಗೊಬ್ಬರ ಮಾಡೋಕ್ಕೆ ಈ ಗೊಬ್ಬರ ಖರ್ಚು ಮಾಡಿದ್ವಿ.
ಓ ಹೋ ಹೋ ಸರಿ.
ನಿಸರ್ಗ ಲಿಕ್ವಿಡ್ನಲ್ಲಿ ಹುಳಿ ಮಜ್ಜಿಗೆ, ಬೆಳ್ಳುಳ್ಳಿ, ಅಂಟುವಾಳ, ಲಂಟಾನ, ಬೇವಿನ ಎಣ್ಣೆ ಬೇವಿನ ಎಣ್ಣೆ ಹೊಂಗೆ ಎಣ್ಣೆ, ಆಮೇಲೆ ಔಡ್ಲ, ಅದೇ ಹರಳೆ ಹರಳೆಣ್ಣೆ, ಇದೆಲ್ಲ ಹಾಕಿದ್ದಾರೆ.
ಹಾಂ ಹಾಂ ಹ್ಞೂ ಹಾಂ ಹಾಂ
ಈಗ ರಾಜಣ್ಣವರೇ, ನೀವು ಕೇಳಿದ್ದೇನೆಂದರೆ, ಒಂದು ಹನ್ನೆರಡರಿಂದ ಹದಿನೈದು ವರ್ಷ ಪ್ರಾಯದ ಈ ಥರ ತೆಂಗಿನ ಮರಗಳಲ್ಲಿ, ಒಂದು ಹನ್ನೆರಡರಿಂದ ಹದಿನೈದು ಅಡಿ ಎತ್ತರ ಇರತಕ್ಕಂಥ ತೆಂಗಿನ ಮರದಲ್ಲಿ ಪ್ರತಿ ಗೊಂಚಲಲ್ಲೂ ಈ ನುಸಿ ನುಸಿ ರೋಗ ಅನ್ನೋದು ಸ್ಟಾರ್ಟಿಂಗಲ್ಲೇ ಬಂದ್ಬಿಡುತ್ತೆ.
ಹಾಂ
ಗಜ್ಗದ ಥರ ಹರಳಾದಾಗಲೇ ನುಸಿ ಶುರು ಆಗ್ಬಿಡುತ್ತೆ. ಆದರೂ ಕಾಯಿ ಬೆಳೆಯುತ್ತೆ, ಬೆಳೆದ್ರೂ ನುಸಿ ರೋಗ ಗಮ್ಮು ಥರ ಮೇಲೆ ಬಂದೇ ಬಿಡುತ್ತೆ. ತೂ ಕೊನೆಗೆ ಕಾಯಿಯ ತೂಕ, ಒಳಗಡೆ ಇರೋ ಕಾಯಿ ತೂಕ ಕಮ್ಮಿ ಆಗುತ್ತೆ.
ಹೌದು,
ಇದು ಎಲ್ಲ ಕಡೆ ಜಾಸ್ತಿ ಆಗಿದೆ ಅಂತ.
ಹಾಂ
ಈಗ ನುಸಿ ಅನ್ನೋ ಒಂದು ಕೀಟ, ನುಸಿ ಬಾ ನುಸಿ ನುಸಿ ಅಣು ರೋಗ ಆ ಗಿಡಕ್ಕೆ ಬಂದಿದೆ. ಅದಕ್ಕೆ ನಾವೇನು ಮಾಡೋಣ ಅಂದರೆ, ಈಗ ನಂದು ನಲ್ವತ್ತೈದು ವರ್ಷ ತೆಂಗಿನ ಮರ ಎಲ್ಲಿ ನಮ್ಮ ಹಾಸನದಲ್ಲಿರೋ ತೋಟದ್ದು ಆಯಿತಾ, ಅಲ್ಲಿ ನಾನು ಹೆಚ್ಚು ಕಮ್ಮಿ ಮೂವತ್ತೈದು ಮೂವತ್ತಡಿ ಮೇಲೆ ಹೊಟ್ಟೋಗಿದೆ.
ಹಾಂ ಹಾಂ ಹಾಂ
ನಂಗೆ ಅದಕ್ಕೆ ಸ್ಪ್ರೇ ಮಾಡೋಕ್ಕಾಗಲ್ಲ.
ಹಾಂ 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 ಹಾಂ
ನೀವು ಮಾಡ್ಬೋದು, ನಿಮ್ದು ಹದಿನೈದು ಅಡಿ ಹತ್ರದಲ್ಲಿದೆ.
ಸರಿ ಸರಿ
ಒಂದು ಚೆಂದ ಒಳ್ಳೆ ಪವರ್ಫುಲ್ ಇರೋ ಪಂಪ್ ಮಿಷಿನ್ ಇಟ್ಕೊಂಡ್ರೆ ಅಲ್ಲಿ ತನಕ ಆರಿಸ್ಬೋದು ನೀವು, ಅಲ್ವಾ?
ಹೌದು
ನೀವೇನು ಮಾಡಿರಿ, ಹೆಗಡೆ ಅವ್ರ ಹತ್ರ ನಿಸರ್ಗ ಲಿಕ್ವಿಡ್ ಅಂತ ಇದೆ.
ಹಾಂ ಹಾಂ
ನಿಸರ್ಗ ಲಿಕ್ವಿಡ್ನಲ್ಲಿ ಹುಳಿ ಮಜ್ಜಿಗೆ, ಬೆಳ್ಳುಳ್ಳಿ, ಅಂಟುವಾಳ, ಲಂಟಾನ, ಬೇವಿನ ಎಣ್ಣೆ ಬೇವಿನ ಎಣ್ಣೆ ಹೊಂಗೆ ಎಣ್ಣೆ, ಆಮೇಲೆ ಔಡ್ಲ, ಅದೇ ಹರಳೆ ಹರಳೆಣ್ಣೆ, ಇದೆಲ್ಲ ಹಾಕಿದ್ದಾರೆ.
ಹಾಂ ಹಾಂ ಹ್ಞೂ ಹಾಂ ಹಾಂ ಎಲ್ಲ ಮಿಕ್ಸಿಂಗ್ ಇದೆ.
ಎಲ್ಲ ಇದೆ ಅದರಲ್ಲಿ, ಎಂಟು ಥರದ್ದಿದೆ. ನಾನೇ ವಿವರಣೆ ಕೊಟ್ಟಿದ್ದೀನಿ ನೋಡಿ ಅವರು ಒಂದು ವಿಡಿಯೋದಲ್ಲಿ.
ಹಾಂ
ಸೊ ಆ ನಿಸರ್ಗ ಲಿಕ್ವಿಡ್ನ ತಗೊಂಬರೋಣ.
ಓಕೆ
ಅದನ್ನು ಐದು ಎಮ್ ಎಲ್ ಲೀಟ್ರು, ಒಂದು ಲೀಟ್ರಿಗೆ ಐದು ಎಮ್ ಎಲ್ ಅಂದರೆ ನಿಮ್ದು ಹದಿನೈದು ಹದಿನೈದು ಲೀಟ್ರ್ ತಾನೇ ನಿಮ್ಮ ಬೆನ್ನಿ ಕಟ್ಕೊಳ್ಳೋ ಮಿಷನು, ಎಪ್ಪತ್ತೈದು ಎಮ್ ಎಲ್, ಐದು ಎಮ್ ಎಲ್ ಒಂದು ಲೀಟ್ರ್ ಥರ ಹಾಕೊಂಬಿಟ್ಟು ಆ ಗನ್ ಹಿಡ್ಕೊಂಬಿಟ್ಟು ಎಷ್ಟಾಗುತ್ತೆ ಫೋರ್ಸಲ್ಲಿ ಆ ಪೂರ್ತಿ ಗೊಂಚಲು ಪೂರ್ತಿ ನೀನು ಹೆಂಗೆ ಹೊಡೀರಿ.
ಓಕೆ ಹೌದು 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 ಹೌದೌದು. ಹಾಂ ಮತ್ತೆ ಗೊಂಚಿಗೆ ಮಾತ್ರನಾ?
ಹಾಂ, ಎಲ್ಲ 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 ಗೊಂಚಲುವೆ.
ಹ್ಞೂ ಹ್ಞೂ
ಹೊಸ ಗೊಂಚಲು ಬಂದಿರುತ್ತಲ್ಲ, ಅರಳು ಅರಳುಗಟ್ಟಿರುತ್ತಲ್ಲ, ಅದಕ್ಕೂ ತಲುಪಬೇಕು.
ಹ್ಞೂ ಹ್ಞೂ okay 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 sir.
ಅದು ಮಾಡಿ ಅದನ್ನು ಪ್ರಥಮವಾಗಿ ನಾಲ್ಕು ವಾರ ಮಾಡಿ. ಅಂದರೆ ಪ್ರತಿ ಭಾನುವಾರ, ಉದಾಹರಣೆಗೆ ಮೊದಲು ಮೇ ತಿಂಗಳು ಮೊದಲನೇ ಭಾನುವಾರ, ನಾಳೆ ಮೂರನೇ ತಾರೀಕು, ಆ ಥರ ನಾಲ್ಕು ಭಾನುವಾರನೂ ಮಾಡಿರಿ.
ಓಕೆ ಓಕೆ ಸೆವೆನ್ ಡೇಸ್ಗೊಂದ್ಸರಿ ಸೆವೆನ್ ಡೇಸ್. Okay sir.
ಅದೇ ಇದನ್ನ ಅದನ್ನ ನಮ್ಮ ನಿಸರ್ಗ ಲಿಕ್ವಿಡ್ನ ಸ್ಪ್ರೇ ಮಾಡ್ತಾ ಬನ್ನಿ ಗೊಂಚು ನೆನೆಯೋ ಥರ.
ಹಾಂ,
ಅದೇನು ಮಾಡುತ್ತೆ, ಆ ನುಸಿ ಪೀಡೆ ಕಂಟ್ರೋಲ್ ಆಗ್ತಾ ಬರುತ್ತೆ.
ಅದು ಒಂದು ಇದ್ರದ್ದು.
ಹಾಂ,
ಇದು ಸುಮಾರು ತ್ವಾ ತೆಂಗಿನ ಗಿಡದಾಗೆಲ್ಲ ಈ ಥರ ಬಂದಾಗ ಎಲ್ಲಕ್ಕೂ ಅದು ಸ್ಪ್ರೇ ಮಾಡೋಕ್ಕಾಗುತ್ತಾ?
ಅದು ನಿಮಗೆ ಇಮಿಡಿಯೇಟಾಗಿ ರಿಸಲ್ಟ್ ಕೊಡುತ್ತೆ. ಈ ಇರೋ ಮುಂದೆ ಬರೋ ಈಗ ಇರೋ ಗೊಂಚಲು ಏನು ಮಾಡೋಕ್ಕಾಗಲ್ಲ, ನುಸಿ ಬಂದ್ಬಿಟ್ಟಿದೆ.
ಹಾಂ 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 ಸರಿ. ಓಕೆ.
ಮುಂದೆ ಬರೋ ಗೊನೆಗೂ ನುಸಿ ಬರಬಾರ್ದಲ್ಲ, ಅದನ್ನು ಅವಾಯ್ಡ್ ಮಾಡುತ್ತೆ.
ಹಾಂ ಸರಿ ಸರಿ. ಅದನ್ನು ಭೂಮಿ ಒಳಗಡೆ
ಹಾಂ, ಅದು ಇಲ್ಲಿ ಇಲ್ಲಿ ಬಂದ್ಬಿಡುತ್ತಲ್ಲ. ಈ ವಿಜ್ಞಾನ ಗೊಬ್ಬರದಲ್ಲಿ ಬೇವಿನ ಹಿಂಡಿ, ಅರಳು ಹಿಂಡಿ, ಹೊಂಗೆ ಹಿಂಡಿ ಹಾಕಿದಾರಲ್ಲ.
ನೆಕ್ಸ್ಟ್ ಇದಕ್ಕೆ ಅದೇ.
ನಾವೇನು ಐದು ಕೆ ಜಿ ಒಂದು ಒಂದು ಮೇ ಹದಿನೈದು, ನವಂಬರ್ ಹದಿನೈದು, ಐದೈದು ಕೆ ಜಿ ಹಾಕ್ತೀವಲ್ಲ, ಅದ್ರಲ್ಲಿ ಅದೇ ಇರುತ್ತಲ್ಲ.
ಹಾಂ, ಏಕೆಂದರೆ ನೀವು ಹೇಳಿದ ಪ್ರಕಾರ ಅದು ಓಕೆ. ಈಗ ನಾರಾಯಣ ರೆಡ್ಡಿಯವರು ಹೇಳಿದ ಪ್ರಕಾರ ಅದು ಮಾಡೋದು ಬೇಡ ಅಂತ ನಿಮ್ಮ ಇದು.
ಯಾವ್ದು ಹೇಳಿದ್ದಾರೆ?
ಅದು ಏನು ತಾಮ್ರದ ರಾಡು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣವಾಗಿ ಎರಡು ರಾಡು ತಾಮ್ರದ್ದು ಹೊಡೀರಿ, ಆಮೇಲೆ ಆಟೋಮೆಟಿಕ್ಕಾಗಿ ನುಸಿ ಇದು ಕಂಟ್ರೋಲ್ ಬರುತ್ತೆ ಅಂತ ಅಂತ ಒಂದು ಇದ್ರಾಗೆ ಈ ಎಪಿಸೋಡಾಗಿ ಹೇಳಿದ್ದಾರದು.
ಹಾಂ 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 ಹೌದಾ, ಅದು ಗೊತ್ತಿಲ್ಲ. ಅವರು ನಾರಾಯಣ ರೆಡ್ಡಿ ಸರು ಯಾವ ಸನ್ನಿವೇಶದಲ್ಲಿ ಅದನ್ನ ಹೇಳಿದಾರೋ ನಾನು ಅದನ್ನು ಓದಿಲ್ಲ.
ಹಾಂ
ಬಟ್ ಇದೇ ಪ್ರಶ್ನೆ ನಾನು ಹೆಗಡೆ ಅವರನ್ನು ಕೇಳಿದೆ.
ಹಾಂ
ಹೆಗಡೆ ಅವ್ರು ಏನು ಹೇಳ್ತಾರೆ, ಇದು ತೆಂಗಿನ ಮರದ ಕಾಂಡ ಅಂತ ಅಂದ್ಕೊಳ್ಳಿ, ಇಲ್ಲಿ ಹತ್ರ ಇದೀವಲ್ಲ, ಈ ತೆಂಗಿನ ಮರದ ಕಾಂಡದಲ್ಲಿ ಎರಡು ಥರದ ನಾಳಗಳಿರುತ್ತೆ, ಪೈಪ್ ಇರುತ್ತೆ.
ಹಾಂ ಹಾಂ
ಒಂದು ನಾವು ಕೊಟ್ಟ ಸಾವಯವ ಗೊಬ್ಬರದಲ್ಲಿ ಏನು ಶಕ್ತಿ ಇರುತ್ತಲ್ವ, ಅದನ್ನು ಮೇಲಕ್ಕೆ ತಗೊಂಡು ಎಲೆಗಳಿಗೆ ಕೊಡೋಕ್ಕೆ.
ಹಾಂ ಓಕೆ.
ಎಲೆಗಳು ಅಡುಗೆ ಮಾಡಬೇಕಲ್ಲ, ಫೋಟೋಸಿಂಥಸಿಸ್, ಸಂಶ್ಲೇಷಣೆ ಕ್ರಿಯೆ ಮಾಡ್ತಾವಲ್ವ, ಅದಕ್ಕೆ ಝೈಲಮ್ ಅಂತ ಹೇಳ್ತಾರೆ.
ಹೌದು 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 ಹೌದು. ಹ್ಞೂ
ಝೈಲಮ್ ಅನ್ನೋ ಒಂದು ನಾಳ ಇರುತ್ತೆ.
ಓಕೆ.
ಈ ನಾಳ ಏನು ಮಾಡುತ್ತೆ, ನಾವು ಕೊಟ್ಟ ಸಾವಯವ ಗೊಬ್ಬರದೆಲ್ಲ ಏನು N P K, micronutrient, macronutrient ಎಲ್ಲ ಹೇಳ್ತೀವಲ್ಲ, ಅದಷ್ಟು ಮೇಲಕ್ಕೆ ತಗೊಂಡೋಗುತ್ತೆ.
ಹಾಂ ಹೌದು.
ಮೇಲೆ ಮೇಲೆ ತಗೊಂಡೋಗಿ ಅಲ್ಲಿ ಅದು ಆಹಾರ ಉತ್ಪತ್ತಿ ಮಾಡುತ್ತೆ.
ಓಕೆ
ಎಲೆಗಳು ಉತ್ಪತ್ತಿ ಮಾಡಿದಂಥ ಆಹಾರ ಇದೆಯಲ್ಲ, ಅದನ್ನು ಎಲ್ಲ ಕಡೆಯೂ ಡಿಪಾಸಿಟ್ ಮಾಡುತ್ತೆ, ಎಲೆಗಳಲ್ಲಿ, ಕೊಂಬೆಗಳಲ್ಲಿ, ಕಾಂಡದಲ್ಲಿ ಮತ್ತು ಬೇರಿನಲ್ಲಿ.
ಓಕೆ. ಹಾಂ ಹಾಂ ಓಕೆ.
ಬೇರಲ್ಲಿ ಜನ ಕಾಯ್ತಾ ಇರ್ತಾರೆ, ಯಾರು ಸೂಕ್ಷ್ಮಜೀವಿಗಳು ಊಟ ಕಾಯ್ತಾ ಇರ್ತವೆ, ಅವ್ರಿಗೆ ಊಟ ಕೊಡೋರು ಯಾರು, ಇದೆ ತಾನೆ.
ಹೌದೌದು ಹೌದೌದು ಹೌದು.
ಇನ್ನೊಂದು ಫ್ಲೋಯಮ್ ಅಂತ ಒಂದು ನಾಳ ಇರುತ್ತೆ.
ಹಾಂ ಹಾಂ
ಆ ಫ್ಲೋಯಮ್ ಅನ್ನೋ ನಾಳದಲ್ಲಿ ಊಟ ವಾಪಸ್ ಬರುತ್ತೆ, ಅಡುಗೆ ಮಾಡಿದ್ದು ಮೇಲಿಂದ.
ಮೇಲಿಂದನ.
ಸೊ ಅಲ್ಲಿ ಎರಡು ಕಡೆ ಇರುತ್ತೆ ಅದು. ಈಗ ನಾವು ಈ ಕಾಂಡವನ್ನು ಡ್ಯಾಮೇಜ್ ಮಾಡಿದ್ರೆ, ಒಡೆದ್ರೆ, ಗಾಯ ಮಾಡಿದ್ರೆ, ಆ ಆ ಟಿಶ್ಯೂಗಳಿರ್ತಾವಲ್ಲ, ಜೀವಕೋಶಗಳು, ಅವು ನಾಶ ಆಗ್ತವೆ.
ಹಾಂ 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 ಹಾಂ
ಈಗ ನಾವು ಅನ್ನನಾಳ ಇದೆಯಲ್ಲಿ ನುಂಗಕ್ಕೆ, ಅದಕ್ಕೆ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಅನ್ನ ಮುದ್ದೆ ತಿನ್ನಪ್ಪ ಅಂದರೆ, ಹಾಗಾಗಿ ಯಾವುದೇ ಕಾರಣಕ್ಕೆ ಯಾವುದೇ ರೀತಿ ಗಾಯ ಮಾಡಬಾರ್ದು ಮೊದಲನೇದು.
ಹ್ಞೂ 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 ಹಾಂ
ಇದು ವೈಜ್ಞಾನಿಕವಾಗಿ ಹೆಗಡೆನೂ ಹೇಳಿದ್ದಾರೆ, ನಾನು ಓದಿದ್ದೀನಿ, ನಾನು ಬಾಟ್ನಿ ಝುವಾಲಜಿ ಓದಿರೋದು ಪಿ ಯು ಸಿನಲ್ಲಿ, ಆಯಿತಾ.
ಹಾಂ ಸರಿ ಸರಿ.
ನಾನು ಚಿತ್ರ ಸಮೇತ ಬರೆದು ತೋರಿಸ್ತಿದ್ದೆ, ಝೈಲಮ್ ಫ್ಲೋಯಮ್ ನಾಳಗಳು ಹಿಂಗಿರ್ತವೆ ಕಾಂಡದಲ್ಲಿ, ಕಾಂಡದ ರಚನೆ.
ಹಾಂ ಹಾಂ
ನಮಗೆ ಸೆಕೆಂಡ್ ಪಿ ಯು ಸಿನಲ್ಲಿ ಬಯಾಲಜಿನಲ್ಲಿ ನಮಗೆ ಪಾಠ ಇತ್ತು, ಪ್ರಾಕ್ಟಿಕಲ್ಲು.
ಹಾಂ ಹಾಂ ಹಾಂ
ಕಾಂಡದ ರಚನೆಯನ್ನು ವಿವರಿಸಿ ಅಂತ ಪ್ರಶ್ನೆ ಕೇಳೋರು ಬಯಾಲಜಿ ಟೀಚರು.
ಹಾಂ
ನಾನು ಬರಿತಿದ್ದೆ ಇದೆಲ್ಲ, ಹಂಗಾಗಿ ನನಗೆ ಇನ್ನೂ ನೆನಪಿದೆ. ಎಂಬತ್ತೈದನೇ ಇಸ್ವಿ ಓದಿದ್ದು ನಾನು, ಇನ್ನೂ ನೆನಪಿದೆ.
ಹಾಂ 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 ಸರಿ ಸರಿ.
ಸೊ ಹಂಗಾಗಿ ಆಮೇಲೆ ಇನ್ನೊಂದೇನು ಗೊತ್ತಾ, ಈ ಮಳೆ ಪಳೆ ಹೊಡಿತೀವಲ್ಲ, ಗಾಯ ಮಾಡ್ತೀವಿ.
ಹಾಂ
ರಾಜಣ್ಣರೇ ಈ ಕುಡ್ಗೋಲ್ ತಗೊಂತೀವಲ್ಲ ಮೇವು ಕುಯ್ಯೋಕ್ಕೆ, ಪಟ್ ಅಂತ ಹಿಂಗೆ ಹೊಡೆದ್ಬಿಡ್ತಾರೆ ಇಲ್ಲಿ ಮರಕ್ಕೆ.
ಹೌದು.
ನೋಡಿ, ಎಲ್ಲ ಮರದಲ್ಲೂ ಗಾಯ.
ಕೆಲವು ನೇತಾಕಿ ಕುಡ್ಲು ನೇತಾಕಕ್ಕೆ.
ಆ ಅಂತ ಅದನ್ನೂ ಮಾಡಬಾರ್ದು, ಅದನ್ನು ಮಾಡಬಾರ್ದು.
ಹಾಂ
ಅವಾಗ ಏನಾಗುತ್ತೆ, ರಸಸ್ವರ ರೋಗ ಶುರುವಾಗುತ್ತೆ, ಹಾನಿಕಾರಕ ಸೂಕ್ಷ್ಮಜೀವಿಗಳು ಹತ್ತು ಹೊತ್ತಲ್ಲಿ ಒಳಗಡೆ ಹೋಗ್ತವೆ, ಅಸೈಲಮ್ ಫ್ಲೋಯಮ್ನೆಲ್ಲ ಡ್ಯಾಮೇಜ್ ಮಾಡ್ತವೆ.
ಹಾಂ ಹಾಂ ಹಾಂ
ಅಂದರೆ ನಾವೇ ಗಿಂಟ್ಕೊಂಡು ಗಾಯ ಮಾಡ್ಕೊಂಡಂಗೆ. ಈಗ ನೋಡಿ ಚೆನ್ನಾಗಿದ್ದೀನಾ, ಈ ಚಿವುಟ್ಕೊಂಡು ಗಾಯ ಮಾಡ್ಕೊಂಡ್ರೆ ಮತ್ತೆ ಕೀವಾಗತ್ತಾ?
ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು. ಕೆಲವೊಂದು ತೆಂಗಿನ ಮರ ಬುಡದಾಗೆ
ಹ್ಞೂ
ಓಲ್ಡ್ ಟೈಪ್ ಆಗ್ಬಿಟ್ಟಿರ್ತದೆ.
ಹಾಂ ಹಾಂ
ಅದು ಯಾವ ರೀತಿ ಆಗಿರ್ತದೆ ಅಂತ ನನಗೂ ಅದು ಗೊತ್ತಿಲ್ಲ.
ಹಾಂ ಹಾಂ
ಅಲ್ಲ ಅದರೊಳಗಡೆ ಕರ್ಜೆ ಸೇರ್ಕೊಂಡಿರೋದು, ಮತ್ತೊಂದು ಮಗದೊಂದು ಕೆಲವೊಂದು ಇವೆಲ್ಲ ಸೇರ್ಕೊಂಡಿರ್ತವೆ.
ಹಾಂ
ನಾವು ಅಲ್ಲಿ ಹೋಗೋಕ್ಕೂ ಭಯ ಆಗ್ತದೆ. ಅಲ್ಲಿ ಹುಳ ಆಡ್ತಾ ಇರ್ತವೆ, ಕರ್ಜೆ ಇರ್ತವೆ, ಆಮೇಲೆ ಅದೇನೋ ಪಟ್ಟ ಜೇನು ಅಂತ ಏನೇನೋ ಕಟ್ಟಿರ್ತವೆ. ಅದು ಏನಿರ್ತದೆ ಅನ್ನೋ ಗೊತ್ತ. ಅಲ್ಲಿ ಮಗ್ಳಿಗೆ ಹೋದ್ರೆ ಪಟ್ಟು ನೋಡಿತವೆ.
ಹೌದು.
ಅದು ಯಾ ಈ ಯಾವ ಇದಕ್ಕಾಗುತ್ತೆ, ಯಾವ ಹೇಗೆ ಅಂತ
ಯಾವುದೋ ಕೀಟ ತನ್ನ ಆಹಾರಕ್ಕೆ ಇದು ಅಂತದ್ದು ಮ ಅಲ್ಲಿ ಗೊತ್ತು ಗೊತ್ತಲ್ಲ ಕಾಣ್ತಿದೆ.
ನೋಡಿ. ಈಗ ಎಕ್ಸಾಂಪಲ್ ನೋಡಿ, ಈಗ ಅಲ್ಲಿ ಇದೆ.
ಈಗ ಮರ್ಕೊಟ್ಕ ಅಕ್ಕಿ ಬಂದು ಹಿಂಗೆ ಕುಟ್ಟುತ್ತಲ್ವ, ಈ ತೂತ ಮಾಡುತ್ತಾನೆ ಮರ್ಕೊಟ್ಕ ಅಕ್ಕಿ ನೋಡಿದ್ವಿ ಮರ್ಕೊಟ್ಕ.
ಹೌದು, ಹಾಂ ಹಾಂ ಹೌದೌದು ಹೌದೌದು
ಹಾಗೆ ಯಾವುದೋ ಒಂದು ಕೀಟ ತನ್ನ ಆಹಾರಕ್ಕೋಸ್ಕರ ಅಲ್ಲಿ ತೆಂಗಿನ ಸೊಸೆ ಎಳೆದಾಗಿದ್ದಾಗ ರುಚಿ ರುಚಿಯಾಗಿ ಊಟ ಸಿಗುತ್ತಲ್ಲ ಅದಕ್ಕೆ, ಅದಕ್ಕೋಸ್ಕರ ತೂತ ಮಾಡಿದೆ.
ಹಾಂ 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 ಹಾಂ
ಈಗ ನೀವು ಆ ತೂತದ ಬಗ್ಗೆ ನಿಮಗೆ ಅಷ್ಟೊಂದು ಗಾಬರಿ ಗಾಬರಿ ಇದ್ದರೆ ಒಂದಿಷ್ಟು ಕೆಂಪು ಮಣ್ಣು, ಈಗ ನಿಮ್ಮದೇ ಕೆಂಪು ಮಣ್ಣು ತಾನೆ, ಕಲ್ಸ್ಕೊಂಬಿಟ್ಟು ಅದನ್ನೆಲ್ಲ ಮೆತ್ತಬಿಡ್ರಿ ಅದಕ್ಕೆ.
ಹಾಂ ಇದು ತೆಂಗಿಂದು ಮೊಟ್ಟೆ ತರ್ಸಾಕಿದ್ದೀವಿ.
ಹಾಂ ಹಾಂ
ಇದು ತೆಂಗಿಗೆ, ಅಡಿಕೆಗೆ, ಕೋಕು ಬಾಳೆಗೆ ಎಲ್ಲ ಬುಡಕ್ಕೆ ಹಾಕೋಣ ಅಂತನ ಇದು ತರ್ಸಿಕ್ಕಿದ್ದೀವಿ ಸರ್.
ಹಾಂ ಹಾಂ ಹಾಂ
ಇದು ಯಾವ ರೀತಿ ಹಾಕೋದು, ಏನು ಉಪಯೋಗನ ಇಲ್ಲ ಉಪಯೋಗ ಇದೆಯಾ ಇಲ್ವಾ ಅನ್ನೋದೊಂದು ಕ್ಲಾರಿಟಿ ತಮ್ಮ ಹತ್ರ ಒಂದು.
ಇದು ಸಿಪ್ಪೆ ಮೊಟ್ಟೆ ಅಂತೀವಿ. ಈ ಸಿಪ್ಪೆ ಮೊಟ್ಟೆ ನೀವು ಕೊಬ್ಬರಿ ಕೊಬ್ಬರಿ ಒಡೆಸ್ತೀರಲ್ಲ, ಅದರಿಂದ ಬಂದಿದ್ದ ದುಡ್ಡು ಕೊಟ್ಟು ತರಿಸಿದ್ರಿ, ನಿಮ್ಮ ಕೊಬ್ಬರಿಯಿಂದ ಮಾಡಿಸಿರೋದು.
ಹಾಂ ಹೌದು. ಇಲ್ಲ ಇಲ್ಲ, ನಮ್ಮ ಓನ್ ಕೊಬ್ಬರಿಯಿಂದ ಒಡಿಸಿ ಇದ್ರದ್ದೇನೆ ಅದು.
ಹಾಂ, ಎಷ್ಟು ಸಾವಿರ ಬರುತ್ತೆ ವರ್ಷಕ್ಕೆ ಅಂದಾಜು
ವರ್ಷಕ್ಕೊಂದು ಹದಿನೈದರಿಂದ ಇಪ್ಪತ್ತು ಸಾವಿರ ನಮಗೆ ಮೊಟ್ಟೆ ಸಿಗುತ್ತೆ ಅದು ನಮ್ಮದು.
ಬರುತ್ತೆ? ಹ್ಞೂ. ಅದಕ್ಕೆ ಮಾರ್ಕೆಟ್ ಇಲ್ಲ, ಮುಂಚೆ ತಗೋತಾ ಇದ್ರಲ್ಲ.
ಮೊದಲು ಮಾರ್ಕೆಟ್ ಇತ್ತು, ಈ ನಡುವೆ ಮಾರ್ಕೆಟ್ ಸ್ವಲ್ಪ ಕಡಿಮೆ ಇರಬೇಕು.
ಹಾಂ ಹಾಂ ಹ್ಞೂ
ಮತ್ತು ನಾವು ಅಲ್ಲಿ ಇಲ್ಲಿ ಕೊಡೋ ಬದಲು ಗೊಬ್ಬರ ಆಗುತ್ತಲ್ಲ ಅಂದ್ಕೊಂಡು ನಾವು ಯಾವುದೋ ಒಂದು ಕೂಲ್ಡ್ ಮೆಥಡಾಗೆ ಇದೊಂದು ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹ್ಞೂ.
ಇದು
ಹಿಂದೆ ಇನ್ನು ಯಾವ ಥರ ಮಾಡಿದ್ರಿ ನೀವು? ಅದ್ರ ಗಿಡಕ್ಕೆ ಈ ಥರ ಕೊಟ್ಟಿದ್ದೀರಾ?
ಇಲ್ಲ ಇಲ್ಲ, ಇದು ಯಾವುದೂ ಮಾಡಿಲ್ಲ. ಇದು ಮಾಡಿರೋದು ನೋಡಿದ್ದೀವಿ ಅಲ್ಲಿ ಸಿ ಎಸ್ ಪುರದಾಗೆ ಒಬ್ಬರು ನಮ್ಮ ಹಾರ್ಟಿಕಲ್ಚರಲ್ಲಿ ಒಂದು ಫಂಕ್ಷನ್ ಇಟ್ಕೊಂಡಿದ್ರು.
ಈಗ ಯೋಚನೆ ಮಾಡಿ. ಎಲ್ಲಿ? ಹಾಂ, ಮಾಡಿದ್ದಾರೆ. ಹ್ಞೂ.
ಅವ್ರ ತೋಟದಾಗೆ ಮೊಟ್ಟೆ ಎಲ್ಲನ ಕೋಚಿರೋದು. ನಾ
ಈ ತೆಂಗಿನ ಮರದ ಬುಡದಲ್ಲೇ ಸುತ್ತು ಹಾಕ್ಬಿಟ್ಟಿದ್ರಾ?
ಅಲ್ಲಿಂದ ಒಂದು ಐದು ಅಡಿ ಸರೌಂಡಿಂಗು, ಸೆಂಟ್ರ್ ಪ್ಲೇಸಿಂದ ಐದು ಅಡಿ,
ಹಾಂ ಹಾಂ. ಐದಡಿ ಪೂರ್ತಿ ಕವರ್ ಆಗಿತ್ತು.
ಐದು ಅಡಿ ಪೂರ್ತಿ ಕವರಿಂಗ್ ಕೌಚಿರೋದು.
ಹಾಂ ಹಾಂ. ಮೇಲಕ್ಕೆ ಮಾಡಿ. ಹಾಂ, ಅದೇ ಇದು.
ಇದು ಕೆಳಮುಖ ಬರುತ್ತೆ.
ಹಾಂ, ಅದು ಕೆಳಗಡೆ ಇರುತ್ತೆ, ಇದು ಈ ಥರ ಇಡ್ತಾರೆ.
ಅದು ಈ ಈ ಟೈಪಾಗಿ ಈ ಟೈಪಾಗಿ ಮಾಡೋದು ಅದು.
ಹಾಂ, ಈ ಥರ ಇಟ್ಟಿದ್ದಾರೆ. ಹಾಂ, ಅದು ಹೇಗಿತ್ತು ನಿಮ್ಗೆ ಆ ಮರ ನೋಡಿದಾಗ, ಫಸಲು ನೋಡಿದಾಗ ಹೇಗೆ ಅನ್ನಿಸ್ತು?
ಏನದು ಆ ಥರದ್ದೇನು ನನಗೇನು ಅನಿಸ್ಲಿಲ್ಲ. ಅದು ಅವ್ರು ಹೇಳಿದ ಪ್ರಕಾರ ತೇವಾಂಶ ಹಿಡ್ದಿಟ್ಟಿರುತ್ತೆ.
ಹ್ಞೂ. ಹಾಂ ಹಾಂ.
ಅವರು ಇನ್ನು ಮೊದಲನೇ ವರ್ಷ ಮಾಡಿದರು, ನಾನು ಹೋದ ವರ್ಷ ನೋಡಿದ್ದೆ.
ಹೌದು. ಹಾಂ ಹಾಂ ಹಾಂ.
ಹೋದ ವರ್ಷ ಎಲ್ಲ ಒಂದು ಒಂದೂವರೆ ವರ್ಷ ಅನಿಸುತ್ತೆ.
ಸರಿ.
ಅವರು ಏನೋ ಸ್ಕೀಮ್ ಏನೋ ಸಿಕ್ಕಿತ್ತು ಅಂತ ಅಂತನ ಸರ್ಕಾರದಿಂದ ಸ್ಕೀಮ್ ಕೊಟ್ಟಿದ್ರು ಅಂತನ ಇದು ಮಾಡಿದ್ರು ಅಂತ.
ಹಾಂ ಹಾಂ. ಸರಿ ಸರಿ. ಈಗ ಈ ಪ್ರಾತ್ಯಕ್ಷಿಕೆಗೆ ಇದು ನನ್ನ ತೆಂಗಿನ ಮರ ಅಥವಾ ಯಾವುದೋ ಒಂದು ಮರ, ಇದು ಹಿಂಗೆ ಹಿಂಗೆ ಜೋಡಿಸ್ತಾ ಬರ್ತೀವಿ.
ಹಾಂ ಹೌದು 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 ಹೌದು.
ನೀವು ಹೇಳಿದ್ದು ಈ ಥರ ಮಾಡೋಣ ಅಂತ ಇದ್ದೀನಿ ಅಂತ.
ಹಿಂಗಿರುತ್ತೆ ಹಿಂಗೆ.
ಹೌದು.
ಇದು ಒಂದ್ರ ಪಕ್ಕ ಒಂದ್ರ ಪಕ್ಕ ಜೋಡಿಸ್ತೀರ ಹಿಂಗೆ, ಇಲ್ಲಿ ಗ್ಯಾಪು ಸ್ವಲ್ಪ ಕಮ್ಮಿ ಇರುತ್ತೆ.
ಹಾಂ ಹಾಂ
ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಅನುಕೂಲ ಏನು ಅನನುಕೂಲ ಏನು ಅಂತ ನೀವು ಕೇಳ್ತಿದ್ದೀರಾ.
ಹೌದು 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 ಹೌದು
ಈಗ ನಾವೇನು ಮಾಡಬೇಕು ಅಂದರೆ ನಾವೇನು ನೋಡಬೇಕು ಅಂದರೆ ಇದು ನಮ್ಮ ಮರ ಅಲ್ವಾ, ಇದು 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 ಇಲ್ಲಿ ಸುತ್ತಲೂ ಇದ್ರದ್ದು ಬೇರೆ ಬೇರು ವಲಯ ಇರುತ್ತೆ, ರೂಟ್ ಝೋನ್ ಅಂತೀವಿ.
ಹೌದು. ಹೌದು. ಹಾಂ
ಬೇರು ವಲಯದಲ್ಲಿ ಸೂಕ್ಷ್ಮಜೀವಿಗಳು ಇರ್ತವೆ, ಅವು ಕೆಲಸ ಮಾಡ್ತಿರ್ತವೆ.
ಹಾಂ
ಅವಕ್ಕೆ ಗಾಳಿ ಬೇಕಲ್ವ, ಆಮ್ಲಜನಕ ಬೇಕಲ್ವ.
ಹೌದೌದು.
ನಾನು ಹಿಂಗೆ ದಬಾಕ್ಬಿಟ್ರೆ ಈ ಇಲ್ಲಿ ಕೆಳಗೆ ಇಲ್ಲಿರೋ ಸೂಕ್ಷ್ಮಜೀವಿಗೆ ಗಾಳಿಯಲ್ಲಿ ಸಿಕ್ತು,
ಹಾಂ ಹಾಂ ಹಾಂ
ಉಸಿರಾಟ ಎಲ್ಲಿ ಮಾಡ್ತವೆ? ಬೇರು ಉಸಿರಾಡಬೇಕು, ಸೂಕ್ಷ್ಮಜೀವಿಗಳು ಉಸಿರಾಡಬೇಕು, ಆಮ್ಲಜನಕ ಮೇಲೆ ಕೆಳಗೆ ಹೋಗಿ ಬರ್ತಿರ್ಬೇಕು.
ಹಾಂ ಹ್ಞೂ ಹ್ಞೂ
ಈ ಮುಸ್ಕಾಕೊಂಡು ಮುಸ್ಕಾಕ್ದಂಗೆ ಆಗ್ಬಿಡ್ತಾರೆ.
ಹಾಂ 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 ಕೆಲವು ಅದೊಂದು ಇದು ಮಾ ಹೌದೌದು.
ಪ್ಲಾಸ್ಟಿಕ್ ಮಲ್ಚಿಂಗ್ ಮಾಡ್ತಾರೆ ನೋಡಿ ನಮ್ಮ ರಾಸಾಯನಿಕ ಕೃಷಿನಲ್ಲಿ, ಕಳೆ ಏಳಬಾರ್ದು ಅಂತೇಳಿ ಟೊಮೆಟೊ ಗಿಡದ ಬಟ್ಟಿಗೆ ಹಾಕ್ಬಿಡ್ತಾರಲ್ಲ ಉಸಿರಾಡ್ದಂಗೆ.
ಅದೇ. ಹಾಂ
ಹಾಂ, ಆದಾಗ ಇವಾಗ ಏನಾಗುತ್ತೆ, ನೀವು ಈ ಥರ ಮಾಡಿದಾಗ ನಾವು ಇದು ಇಲ್ಲಿ ಗಾಳಿ ಆಡಲ್ಲ, ಇಲ್ಲಿ ತೋರಿಸ್ತೀವಿ, ಇಲ್ಲಿ ಗಾಳಿ ಆಡಲ್ಲ, ಇದು ಮುಚ್ಚಿಬಿಟ್ವಲ್ಲ ಹಿಂಗೆ, ಇಲ್ಲಿ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ.
ಹಾಂ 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 ಹಾಂ
ಮುಚ್ಚಿಟ್ಟಾಗ ಉಷ್ಣ ಮಣ್ಣಿನ ಉಷ್ಣಾಂಶ ಜಾಸ್ತಿ ಆಗುತ್ತೆ, ಆಗಲೇಬೇಕಲ್ವ.
ಹಾಂ ಹಾಂ ಹಾಂ
ಗಾಳಿ ಆಡ್ತಿದ್ದಾಗ ತಣ್ಣಗಿರುತ್ತೆ ಮಣ್ಣು, ಮುಚ್ಚಿಬಿಟ್ರೆ ಹಿಂಗೆ ಬಿಸಿ ಜಾಸ್ತಿ ಆಗ್ಬಿಡುತ್ತೆ.
ಹಾಂ ಹಾಂ ಓ, ಬೆಚ್ಚ ಬಿಸಿ ಜಾಸ್ತಿ ಆಗುತ್ತೆ. ಹೌದೌದು.
ಉಷ್ಣಾಂಶ ಜಾಸ್ತಿ ಆದಾಗ ಹಾನಿಕಾರಕ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗ್ತವೆ,
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ವ್ಯತ್ಯಾಸಗಳಾಗೇ ಆಗುತ್ತೆ. ಆಮೇಲೆ ನೀರಿನ ಅಂಶ ಜಾಸ್ತಿ ಕೇಳುತ್ತೆ.
ಹಾಂ ಹಾಂ
ಮ ಭೂಮಿ ಬಿಸಿ ಆದಂಗೆ ಬಿಸಿ ಆದಂಗೆ ತಣ್ಣು ಮಾಡಬೇಕಲ್ಲ, ಮತ್ತೆ ನೀರು ಕೊಡ್ತಾನೆ ಇರಬೇಕಲ್ಲ.
ಹೌದೌದು. ಹಾಂ
ನೀವು ನೀವು ಹೆಂಗೆ ಕೊಡ್ತೀರ ನೀರು? ನೀವು ಡ್ರಿಪ್ಪಲ್ಲೆಲ್ಲ ಕೊಟ್ಟಿರ್ತೀರ, ಡ್ರಿಪ್ಪಲ್ಲೆಲ್ಲ ಪೈಪೆಲ್ಲ ಬಂದಿರುತ್ತೆ.
ಹೌದು. ಹ್ಞೂ
ಈ ಇದ್ರ ಮೇಲೆ ಡ್ರಿಪ್ ಪೈಪ್ ಹೋಗಿದ್ರೆ ಇದ್ರ ಮೇಲೆ ನೀರು ಬಿದ್ದರೆ ಹೋಗುತ್ತೆ ಒಳಗಡೆಗೆ, ಸಂಧಿ ಸಂದಿಲೆಲ್ಲ ಹೋಗುತ್ತೆ.
ಹಾಂ ಹಾಂ ಸ ಸಂದಿಲಿ ಹೋಗುತ್ತೆ, ಅದು ಕವರ್ ಆಗಲ್ಲ.
ಹಾಂ, ಇದಿಷ್ಟು ಇದ್ರದ್ದು ಇದ್ರದ್ದು ಡಿಸ್ಅಡ್ವಾಂಟೇಜು. ನೆಕ್ಸ್ಟ್ ಏನು ಅಂದರೆ ನೋಡಿ, ಇದಿದೆಯಲ್ಲ, ಇದು ತೆಂಗಿನ ನಾರು ಕಾಯಿರು ಅಲ್ವಾ, ಇದು ಮೊಟ್ಟೆ, ಮೇಲ್ಗಡೆ ಮೊಟ್ಟೆ, ಇದು ಕರಗಲ್ಲ, ಎಷ್ಟು ವರ್ಷ ಬೇಕಾದ್ರೆ ಹಂಗೆ ಇರುತ್ತೆ ಶೆಲ್ಲು.
ಹ್ಞೂ ಹಾಂ ಹೌದು. ಹಾಂ ಹಾಂ
ಈ ನಾರಿದೆಯಲ್ಲ, ಇದನ್ನು ಮಿಷಿನಲ್ಲಿ ಹೊಡಿತಾರಲ್ಲ ಅವರು, ಯಾರೇ ಕೋಕೋಪಿತ್ ಮಾಡೋರು, ತೆಂಗಿನ ಕಾಯರ್ ಮಾಡೋರು, ಇದನ್ನು ತಗೊಂತಾರೆ.
ಹಾಂ ಹೌದು. ಹಾಂ
ಸೊ ಇದು ಇದನ್ನು ಕೆಲವರು ಮುಚ್ಚಿಗೆ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ನಾನು ಇದನ್ನು ಉಪಯೋಗಿಸಿದ್ದೀನಿ, ಗಿಡ ಸುತ್ತ ಹೊಸ ಗಿಡ ನೆಟ್ಟಾಗ ಸುತ್ತ ಹಿಂಗೆ ಹಾಕಿರ್ತೀನಿ ನಾರು.
ಹಾಂ ಹಾಂ
ಈ ತೆಂಗಿನ ನಾರು ಇದೆಯಲ್ಲ, ಈ ಒಳ್ಳೆ ಸಿಪ್ಪೆ ಮಟ್ಟಲ್ಲಿ ಇರುತ್ತೆ, ಈ ತೆಂಗಿನ ನಾರು ಸುಲಭ ಕರಗಲ್ಲ.
ಹಾಂ ಹಾಂ
ಇದರಲ್ಲಿ ಸಿ ಎನ್ ರೇಷೋ, ಇಂಗಾಲ ಮತ್ತು ಸಾರಜನಕ ರೇಷಿಯೋ ಅಂತ ಹೇಳ್ತೀವಲ್ಲ, ಒನ್ ಇಷ್ಟು ಒನ್ ಟ್ವೆಂಟಿ, ನೂರಿಪ್ಪತ್ತು ನೂರಿಪ್ಪತ್ತು ಕಾರ್ಬನ್ನು, ಒಂದು ಸಾರಜನಕ ಇದು ಇರೋದು, ಸಿ ಎನ್ ರೇಷಿಯೋ ಇರೋದು ಒನ್ ಇಷ್ಟು ಒನ್ ಟ್ವೆಂಟಿ ಇರುತ್ತೆ.
ಹಾಂ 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 ಓಕೆ ಓಕೆ ಓಕೆ
ಇದು ಗೊಬ್ಬರ ಆಗಿ ನನ್ನ ಗಿಡ ತಗೋಬೇಕಂದ್ರೆ ಒನ್ ಇಷ್ಟು ಟ್ವೆಂಟಿಗೆ ಬರಬೇಕು,
ಹಾಂ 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 ಸರಿ ಸರಿ.
ಒನ್ ಇಷ್ಟು ಒನ್ ಟ್ವೆಂಟಿಯಿಂದ ಒನ್ ಇಷ್ಟು ಟ್ವೆಂಟಿಗೆ ಇಳಿಸ್ಬೇಕು. ಅದು ಇಳಿಸೋರು ಯಾರು, ಅದು ಹೆಂಗಾಗತ್ತೆ ಅಂತ. ಆಮೇಲೆ ಇದು ಯಾಕೆ ಇಷ್ಟು ಗಟ್ಟಿಯಾಗಿರುತ್ತೆ, ಇದು ಇದರಲ್ಲಿ ಸಾರಜನಕ ಅಂಶ ಕಮ್ಮಿ ಇರುತ್ತೆ, ಕಾರ್ಬನ್ ಜಾಸ್ತಿ ಇರುತ್ತೆ, ರೇಷಿಯೋ ಬಾಂಡಿಂಗ್ ಜಾಸ್ತಿ ಇರುತ್ತೆ ಅನ್ನೋದಕ್ಕೆ ಇದರಲ್ಲಿ ಕೆಲವು ರಾಸಾಯನಿಕಗಳಿರ್ತಾವಂತೆ, ಲೆಗ್ನಿನ್ ಆ್ಯಂಡ್ ಫಿನೋಲಿನ್ ಅಂತ.
ಹಾಂ ಹಾಂ
ಈ ರಾಸಾಯನಿಕಗಳು ಇದರಲ್ಲಿರುತ್ತೆ. ಅದನ್ನು ಬ್ರೇಕ್ ಡೌನ್ ಮಾಡಬೇಕು, ಅದನ್ನು ಹೊಡೆದು ತೆಗೆದು ಇದರದ್ದು ಸಂಖ್ಯೆನ ಕಮ್ಮಿ ಮಾಡಬೇಕು, ಅಂದರೆ ಸಾರ ಕಾರ್ಬನ್ ನೈಟ್ರೋಜನ್ ರೇಷಿಯೋ ಕಮ್ಮಿ ಮಾಡಬೇಕು.
ಹಾಂ
ಅದನ್ನು ಮಾಡೋಕ್ಕೆ ಸೂಕ್ಷ್ಮಜೀವಿಗಳು ಬೇಕು.
ಹಾಂ ಹಾಂ ಹಾಂ
ಸೂಕ್ಷ್ಮಜೀವಿಗಳು ಕೆಲಸ ಮಾಡ್ಬೇಕು ಇದ್ರ ಮೇಲೆ.
ಸರಿ.
ಡಿಕಂಪೋಸಿಂಗ್ ಬ್ಯಾಕ್ಟೀರಿಯಾ ಅಂತೀವಲ್ಲ, ಅವು ಬರಬೇಕು. ಆ ಡಿಕಂಪೋಸಿಂಗ್ ಬ್ಯಾಕ್ಟೀರಿಯಾ ಹಿಂಗೆ ಹಿಂಗೆ ಇಟ್ಬಿಟ್ರೆ ಎಲ್ಲಿ ಬರ್ತವೆ ಬ್ಯಾಕ್ಟೀರಿಯಾಗಳು? ಮುಸ್ಕಾಕಿದ್ದಾವಲ್ಲ ಅವು, ಉಸಿರೇ ಗಾಳಿ ಆಡಲ್ವಲ್ಲ ಅಲ್ಲಿ, ಉಸಿರು ಉಸಿರಿಂದಲೇ ಜಾಕ ಹೋಗ್ತೀವ ನಾವು.
ಹಾಂ ಹಾಂ ಹಾಂ
ಏ ಬೇಡ ಕಣ ಉಸಿರು ಕಟ್ತೀವಲ್ಲ, ಹೋಗೋದು ಬೇಡ ಅಂತ ವಾಪಸ್ ಬಂದ್ಬಿಡ್ತೀವಿ.
ಗೊತ್ತಾಯ್ತು ಗೊತ್ತಾಯ್ತು. ಹಾಂ, ಹೋಗಲ್ಲ ಹೋಗಲ್ಲ,
ಸೊ ಸೂಕ್ಷ್ಮಜೀವಿಗಳು ಇಲ್ಲಿ ಹೋಗ್ತಾವೆ ಕೆಳಗಡೆ, ಇದರದ್ದು ಡಿಕಂಪೋಸಿಷನ್ ಶುರುವಾಗತ್ತಾ?
ಆಗಲ್ಲ.
ಈ ಐದು ವರ್ಷ ಆದರೂ ಹಿಂಗೆ ಇರುತ್ತೆ. ಇದು ಕರಗೋದು ಯಾವಾಗ, ಗೊಬ್ಬರ ಆಗೋದು ಯಾವಾಗ, ನಮ್ಮ ತೆಂಗಿನ ಮರಕ್ಕೆ ಪ ಇದ್ರ ಶಕ್ತಿ ಕೊಡೋದು ಯಾವಾಗ? ಒಂದು, ಇದು ಮಲ್ಚಿಂಗ್ ಮಾಡೋದ್ರಿಂದ ಉಸಿರಾಟಕ್ಕೆ ತೊಂದರೆ ಆಗುತ್ತೆ, ಮಣ್ಣಿನ ತೇವ ಇದು ಟೆಂಪ್ರೇಚರು, ಉಷ್ಣಾಂಶ ಉಷ್ಣಾಂಶ ಅನ್ನ ಅನಾವಶ್ಯಕವಾಗಿ ಮಣ್ಣಿನ ಮಣ್ಣನ್ನು ಬಿಸಿ ಮಾಡಿ ಇಡ್ತೀವಿ ನಾವು ಬುಡದಲ್ಲಿ.
ಹಾಂ, ಸಾಂದ್ರತೆ. ಹಾಂ
ಮೂರನೇದು ಸೂಕ್ಷ್ಮಜೀವಿಗಳ ಚಟುವಟಿಕೆ ಇದರೊಳಗಡೆ ಆಗಲ್ಲ. ಬರೀ ಈ ಥರ ನೀವು ಕಾಯಿರ್ ತಂದು ಹಾಕಿದ್ರೂ ಹಿಂಗೆ ಹಿಂಗೆ ಹಾಕಿದ್ರೂ ಅದು ಕರಗಲ್ಲ.
ಹಾಂ
ಇನ್ನು ಹಿಂಗೆ ಇಟ್ಬಿಟ್ರೆ ಇನ್ನೇನು ಕರಗುತ್ತೆ? ಹಿಂಗೆ ಹಾಕಿದ್ವಿ ಅಂತ ಅಂದ್ಕೊಳ್ಳೋಣ. ಉದಾಹರಣೆಗೆ ಸಿಕ್ತು, ಯಾರೋ ನಮ್ಮ ಕೋಕೋಪಿತ್ ಮಾಡೋರು ವೇಸ್ಟ್ ಅಂತ ಕೊಡ್ತಾರೆ ನಮಗೆ, ಅದು ತರಿಸಿದ್ದೀನಿ ನಾನು, ಹಾಕಿದ್ದೀನಿ.
ಹ್ಞೂ ಹಾಂ ಹಾಂ
ಇದನ್ನು ತಂದು ನಾನು ಈ ಗಿಡದ ಬುಡಕ್ಕೆ ಹಿಂಗೆ ಇಟ್ಟೆ ಅಂತ ಅಂದ್ಕೊಳ್ಳೋಣ.
ಹಾಂ ಹಾಂ
ಇದೇನು ಕರಗೋದು ಹೆಂಗೆ? ಇಲ್ಲಿ ಗಾಳಿ ಆಡ್ತಾ ಇದೆ, ಸೂಕ್ಷ್ಮಜೀವಿಗಳು ಬರ್ತವೆ, ಇದನ್ನು ಕರಗಿಸ್ತವೆ. ಲಿಗ್ನಿನ್ ಫೆನಲಿನ್ನೆಲ್ಲ ಒಡೆದಾಕ್ಬಿಟ್ಟು ಒಂದು ಒಂದು ಎಷ್ಟು ನೂರಿಪ್ಪತ್ತಿರೋದನ್ನ ಒಂದು ಎಷ್ಟು ನಲವತ್ತಕ್ಕೋ ಅರವತ್ತಕ್ಕೋ ತರ್ತವೆ. ಅವು ತರೋಕ್ಕೆ ಇಲ್ಲಿ ಕೆಲಸ ಮಾಡ್ಬೇಕಲ್ಲ, ಅವಕ್ಕೆ ಊಟ ಬೇಕಲ್ಲ.
ಹ್ಞೂ ಹ್ಞೂ
ಅವಕ್ಕೆ ಊಟ ಬೇಕಾಗಿರೋದು ನೈಟ್ರೋಜನ್ನು, ಸಾರಜನಕ.
ಹ್ಞೂ
ನಾನು ಇದಕ್ಕೇನಾರು ನಾನು ಇಲ್ಲಿ ಸಾವಯವ ಗೊಬ್ಬರ ಹಾಕಿದರೆ ಈ ಗೊಬ್ಬರದಲ್ಲಿರೋ ಸಾರಜನಕನ ಇದು ಇವು ಎಳ್ಕೊಂತವೆ.
ಹ್ಞೂ ಹಾಂ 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 ಹಾಂ
ಅಲ್ಲಿಗೇನು ಇಲ್ಲಿ ನಾವೇನು ಗೊಬ್ಬರ ಕೊಟ್ಟಿದ್ವಿ, ಈ ಗಿಡದ ಫಸ್ಟ್ ಬಾಳೆ ಗಿಡ ಗೊನೆ ಬಿಡೋ ಬದಲು ಆ ಗೊಬ್ಬರ ಎಲ್ಲ ಇಲ್ಲಿಗೆ ಹೋಯ್ತು.
ಹಾಂ
ಗೊಬ್ಬರ ಮಾಡೋಕೆ ಗೊಬ್ಬರ ಖರ್ಚು ಮಾಡಿದ್ವಿ, ಇದನ್ನ ಗೊಬ್ಬರ ಮಾಡೋಕ್ಕೆ ಈ ಗೊಬ್ಬರ ಖರ್ಚು ಮಾಡಿದ್ವಿ.
ಓ ಹೋ ಹೋ ಸರಿ.
ಇದ್ರದ್ದು ಗೊಬ್ಬರ ಎಷ್ಟು ಹೌದು? ಒಂದು ಎರಡು ರೂಪಾಯಿ ಕೆ ಜಿ ಆಗ್ಬೋದು. ಈ ಗೊಬ್ಬರ ಎಷ್ಟು? ಹದಿನೈದು ರೂಪಾಯಿ ಕೆ ಜಿ.
ಹ್ಞೂ
ಹದಿನೈದು ರೂಪಾಯಿ ಕೆ ಜಿ ಗೊಬ್ಬರ ತಂದು ಹಾಕಿ ಎರಡು ರೂಪಾಯಿ ಕೆ ಜಿ ಗೊಬ್ಬರ ಉತ್ಪಾದನೆ ಮಾಡ್ತೀವಿ. ಇದು ಮ್ಯಾಥಮೆಟಿಕ್ಸಾ?
ಹಾಂ ಹಾಂ ಹಾಂ
ಉದಾಹರಣೆ. ಹಂಗಾಗಿ ನಾವು ಯಾವಾಗ ಇದನ್ನು ಹಾಕ್ತೀವೋ ಇದರಲ್ಲಿ ಇದಕ್ಕೆ ಸಾರಜನಕ ಬೇಕು, ಕರಗ್ಸೋಕ್ಕೆ ಗಾಳಿ ಆಡಬೇಕು, ಸಾರಜನಕ ಬೇಕು.
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ
ಅದಕ್ಕೆ ನಾವೇನು ಮಾಡ್ತೀವಿ, ಈ ತೆಂಗಿನ ಮೊಟ್ಟೆ ಆಗ್ಬೋದು, ಈ ತೆಂಗಿನ ನಾರಾಗ್ಬೋದು, ಕೋಕೋಪಿತ್ ಆಗ್ಬೋದು, ಅದನ್ನು ನೇರವಾಗಿ ಗಿಡದ ಬುಡಕ್ಕೆ ಹಾಕಬಾರ್ದು.
ಸರಿ ಸರಿ.
ಇದನ್ನು ಹಿಂಗೆ ಈ ಥರದೊಂದು ಜಾಗದಲ್ಲಿಟ್ಟು ಇದ್ರ ಮೇಲೆ ಸಾರಜನಕ ಇರತಕ್ಕಂಥ ದ್ರಾವಣ, ಉದಾಹರಣೆಗೆ ಗೋಮೂತ್ರ, ಹಸುವಿನ ಗಂಜಲ, ಅದರಲ್ಲಿ ಸಾರಜನಕ ಇರುತ್ತೆ.
ಹಾಂ ಹಾಂ ಓಕೆ
ಯಾವುದೇ ಪ್ರಾಣಿಯ ಯೂರಿ ಯೂರಿನ್ ನಮ್ಮದು ಸೇರಿದಂಗೆ ಅದರಲ್ಲಿ ಸಾರಜನಕ ಯೂರಿಕ್ ಆ್ಯಸಿಡ್ ಇರುತ್ತೆ.
ಓಕೆ. ಇದು ಸೀಮೆ ಹಸುಗಳದ್ರಾಗೂ ಇದು ಹೌದ್ರಾ?
ಯಾವುದರಲ್ಲೂ ಇರುತ್ತೆ, ಎಲ್ಲದರಲ್ಲೂ ಇರುತ್ತೆ. ತರಿಸ್ಬಿಟ್ಟು ಅದನ್ನು ಇದಕ್ಕೆ ಹಾಕಿ, ಫಸ್ಟ್ ಹಿಂಗೆ ರಾಶಿ ಹಾಕ್ಬಾರ್ದು, ಸ್ವಲ್ಪ ತೆಳ್ಳಗೆ ಹಾಕಬೇಕು, ಗಾಳಿ ಆಡೋ ಥರ ಇರಬೇಕು.
ಹಾಂ ಓಕೆ
ಒಂದು ಬಯಲು ಪ್ರದೇಶದಲ್ಲಿ ಗಾಳಿ ಆಡೋ ಥರ ಹಾಕಿ, ಗೋ ಗೋಪುರ ಮಾಡಬೇಡಿ, ಗಾಳಿ ಆಡೋ ಥರ ಹಾಕಿ ಹಾಕ್ಬಿಟ್ಟು ಅದ್ರ ಮೇಲೆ ಈ ಸಾರಜನಕ ಗೊಬ್ಬರಗಳು ಏನಿರ್ತಾವಲ್ಲ, ಹೇಳಿದ್ರೆ ದ್ರವ ರೂಪದ ಸಾರಜನಕ ಕೊಡುವಂಥ ಗೊಬ್ಬರಗಳು, ಅದನ್ನು ಹಾಕಿ.
ಓಕೆ ಓಕೆ ಓಕೆ. ಹಾಂ ಹಾಂ ಮಜ್ಜಿಗೆ ಮಜ್ಜಿಗೆನೂ.
ಹಾಂ, ಆಮೇಲೆ ಅಲ್ಲಿ ಸೂಕ್ಷ್ಮಜೀವಿಗಳು ಕೆಲಸ ಮಾಡಬೇಕು, ಗಾಳಿ ಆಡ್ತಾ ಇರಬೇಕು.
ಹಾಂ
ಅದನ್ನು ಮಾಡ್ಕೊಂಬನ್ನಿ. ಸಿಪ್ಪೆ ಮೊಟ್ಟೆನ ಕರಗಿಸ್ಬೋದು, ಇದು ಕರಗಲಿಕ್ಕೆ ಸಮಯ ತಗೊಳುತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ನಮ್ಮ ಫಸಲು ಬರೋ ವಾಣಿಜ್ಯ ಬೆಳೆ ಬುಡಕ್ಕೆ ಹಾಕೋದು ಬೇಡ. ಈ ಥರ ಬಯಲು ಜಾಗದಲ್ಲಿ ಒಂದು ಕಡೆ ಇಟ್ಕೊಳ್ಳೋಣ, ಎಲ್ಲ ಮೂಲೆಯಲ್ಲಿ ಗೇಟ್ ಹತ್ರ ಅಲ್ಲಿ ಇಲ್ಲಿ ಎಲ್ಲಿರುತ್ತೋ ಅಲ್ಲಿ ತೆಳ್ಳಗೆ ಹಾಕ್ಬಿಟ್ಟು ಈ ಥರ ಹಾಕಿ.
ಓಕೆ.
ಈ ಥರ ಈ ಥರ ಹಾಕ್ಬಿಡಿ, ಹಿಂಗೆ ಆಕಾಶ ನೋಡೋ ಥರ ಹಿಂಗೆ ಹಿಂಗೆ ಜೋಡಿಸಿ, ಬಯಲು ಪ್ರದೇಶದಲ್ಲಿ ಹಿಂಗೆ ಜೋಡಿಸಿ.
ಸರಿ. ಹಾಂ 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 ಹಾಂ
ಇದ್ರ ಮೇಲೆ ಅವು ಹೇಳಿದ್ನಲ್ಲ ಗಂಜಲ ಅಥವಾ ಕೋಳಿ ಗೊಬ್ಬರ ಸಿಕ್ಕಿದ್ರೆ ಕೋಳಿ ಗೊಬ್ಬರ.
ಓಕೆ.
ಕೋಳಿ ಗೊಬ್ಬರ ನೋಡಿ ಭಯಂಕರ ಯೂರಿಕ್ ಆ್ಯಸಿಡ್ ಇರುತ್ತೆ.
ಹಾಂ ಹಾಂ ಕೋಳಿ ಗೊಬ್ಬರದೊಳಗೆ ಇದನ್ನ ಹಾಕ್ಬಿಟ್ರೆ
ಹಾಂ, ಹಿಂಗೆ ಇಡ್ಬೇಕು ಫಸ್ಟು. ಈಗ ಇದ್ರ ಮೇಲೆ ಕೋಳಿ ಗೊಬ್ಬರ ಹಾಕ್ಬೇಕು ಹಿಂಗೆ ಹಾಕ್ಬಿಟ್ಟು ಆ ಪೈಪಲ್ಲಿ ಒಂಚೂರು ಹಂಗೆ ಹಂಗೆ ನೀರು ಬಿಡ್ತಾರೆ, ತೇವಾಂಶ ಕಾಪಾಡ್ತಾರೆ.
ಹಾಂ ಹಾಂ ಹಾಂ
ಇದ್ರ ಮೇಲೆ ಇನ್ನೇನಾರು ಸಾವಯವ ಗೊಬ್ಬರ ಸಿಕ್ಕರೆ ಅದನ್ನು ಹಾಕಿ, ಅವಾಗ ಗೊಬ್ಬರನೂ ಕಳೆಯುತ್ತೆ, ಇದು ಕಳೆಯುತ್ತೆ.
ಹಾಂ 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 ಹಾಂ.
ಹಾಗಾಗಿ ಸಿಪ್ಪೆ ಮೊಟ್ಟೆಯನ್ನು ನೇರವಾಗಿ ಗಿಡದ ಬುಡಕ್ಕೆ ಹಾಕೋದು ಬೇಡ.
ಈ ಕೆಲವು ಕೋಕೋ ಫಿಟ್ಟು ಈ ಇದ್ರಾಗೆಲ್ಲ ಕೆಲವರು ಯೂಸ್ ಮಾಡ್ತಾರಲ್ಲ ಸರ್, ನರ್ಸರಿ ಟ್ರೇಗಳು.
ಹೌದು, ನರ್ಸರಿ ಟ್ರೇಗಳಿಗೆಲ್ಲ ಹಾಕ್ತಾರಲ್ಲ ಅವ್ರು ಇದನ್ನೇ ಮಾಡೋದು. ಅವ್ರು ಇದು ಅದನ್ನು ಚೆನ್ನಾಗಿ ಕರಗಿಸಿ ಇದನ್ನು ಇದರಲ್ಲಿರೋ ಲಿಗ್ನಿನ್ನು ಫಿನುಲಿನ್ನು ಅದನ್ನೆಲ್ಲ ಇಳಿಸಿ, ಪೌಡ್ರ್ ಇದು ಪೌಡ್ರಾಗಿರುತ್ತಲ್ವ ಅದು, ಅದನ್ನು ಕರಗಿಸಿ ಆಮೇಲೆ ಅದಕ್ಕೆ ಏನೇನು ಸೇರಿಸ್ಬೇಕು ಅದನ್ನೆಲ್ಲ ಸೇರಿಸಿ ಅದನ್ನು ನಾವು ಆರು ರೂಪಾಯಿ ಏಳು ರೂಪಾಯಿ ಕೆ ಜಿನಲ್ಲಿ ನರ್ಸರಿಯವ್ರಿಗೆ ಅವ್ರು ಕೊಡ್ತಾರೆ.
ಹಾಂ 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 ಓಕೆ. ಹಾಂ ಹಾಂ ಹೌದು, ಆಮೇಲೆ ಮಾಡಿರ್ತಾರೆ.
ನರ್ಸರಿಯವ್ರು ಅದನ್ನು ಟ್ರೇದಲ್ಲಿ ಹಾಕೊಂಡ್ಬಿಟ್ಟು ನಮಗೆ ಗಿಡ ಮಾಡಿಕೊಡ್ತಾರೆ.
ಹಾಂ ಓಕೆ ಓಕೆ ಸರ್.
ಅದರಿಂದ ಹೊಡೆದು ಅದು ಬೇರೆ ಮಿಷಿನ್ ಬೇಕಲ್ಲ ಇದನ್ನು ಹೊಡಿಯೋಕ್ಕೆ, ನಮ್ಗೆ ಅವೆಲ್ಲ ಬೇಕಿಲ್ಲ ಈಗ.
ಹೌದೌದು. ಅಂದರೆ ಇದು ನಾವು ಮಾಡ್ದಿಲ್ಲದೆ ಒಳ್ಳೆ ನಮಗೆ ಪ್ಲಸ್ ಪಾಯಿಂಟ್ ಅನ್ನಂಗೆ ಆಯ್ತು ಈಗ ಅದು.
ಹಾಂ ಹಾಂ ಇದನ್ನು ಇನ್ನೊಂದು ಥರದ ಉಪಯೋಗ ಇದೆ. ಒಂದೇ ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ, ಲಾಸ್ಟ್ ಪಾಯಿಂಟು. ಇದನ್ನು ನಾವೇನು ಮಾಡ್ಬೋದು ಅಂದರೆ ಬಯೋಚಾರ್ ಅಂತ, ಜೈವಿಕ ಇದ್ದಿಲು ಅಂತ ಹೇಳ್ತೀವಿ.
ಹೌದೌದೌದು, ಕೇಳಿದ್ದೆ ಅದು.
ಅದನ್ನು ಮಾಡಿರೋ ಉದಾಹರಣೆಗಳಿದ್ವಿ, ನಾನು ನೋಡಿದ್ದೀನಿ.
ಹಾಂ
ಪ್ರೊಫೆಸರ್ ಮಾಲಿಂಗಯ್ಯ ಮಾಲಿಂಗಪ್ಪ ಅಂತ ನಮ್ಮ ರಂಗಾಪುರ, ಮಧುಗಿರಿ ತಾಲೂಕು ಸರ್ ನಮಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ.
ಹ್ಞೂ ಹಾಂ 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 ಹೌದು. ಹಾಂ
ಆಯಿತಾ, ಅದಕ್ಕೇನಿಲ್ಲ, ನಾವು ಸಣ್ಣ ಡ್ರಮ್ ಮಾಡ್ಕೊಂಡು ಅವ್ರು ಮಾಡಿ ಇಟ್ಕೊಂಡಿದ್ದಾರೆ. ನೀವು ರಂಗಾಪುರಕ್ಕೆ ಹೋದರೆ ಬ ಬಡವನಹಳ್ಳಿ
ಹಾಂ. ಅಲ್ಲ, ಸಣ್ಣ ಡ್ರಮ್ಮಿಗೆ ಇಷ್ಟೊಂದು ನಾವು ಮೇಜರಾಗಿ ಹೆಂಗೆ ಕರಗಿಸೋದು ಅಂತ ಬಯೋಚಾರು
ಅಲ್ಲ, ಅವ್ರು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡಿದ್ದಾರೆ. ನೀವು ಒಂದ್ಸಲ ಅವ್ರ ಮಾಹಿತಿ ತಗೊಳ್ಳಿ.
ಅಂದರೆ? ಹೌದಾ?
ಹ್ಞೂ, ಏನಿಲ್ಲ, ಒಂದು ಎರಡು ಒಂದು ಡ್ರಮ್ಗೆ ಸಾವಿರದ ಐನೂರು ರೂಪಾಯಿ.
ಹೌದು. ಹಾಂ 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 ತಗಡ್ರಮ್.
ಆ ತಾಮ್ರ ಅದು ತಗಡು ಡ್ರಮ್ಮು, ಅದಕ್ಕೆ ತೂತ ಮಾಡೋದು ಅವೆಲ್ಲ ಸಿಸ್ಟಮನ್ನು ಹೊಗೆ ಪೈಪ್ ಹಾಕೋದೆಲ್ಲ ಇದೆ. ಅವ್ರು ಸರ್ ತೋರಿಸ್ತಾರೆ ಎಲ್ಲರೂ.
ಹಾಂ ಹಾಂ ಗೊತ್ತು ಗೊತ್ತು ಗೊತ್ತು, ನೋಡಿದ್ದೀನಿ ಅವರು ಸುಮಾರು ಇದು ನೋಡಿ.
ಮಾಲಿಂಗಯ್ಯ ಸರ್ ಗೊತ್ತಲ್ಲ, ಇಲ್ಲಿ ಮಾಲಿಂಗಪ್ಪ ಸರ್, ಹಾಂ, ಅವರನ್ನ ಕೇಳಿ ಒಂದ್ಸಲ ಭೇಟಿ ಮಾಡಿರಿ, ಫುಲ್ ಮಾಹಿತಿ ಕೊಡ್ತಾರೆ.
ಹಾಂ
ಅವರಂತೂ ಚೀಲಗಟ್ಟಲೆ ಮಾಡಿ ಇಟ್ಕೊಂಡಿದ್ದಾರೆ.
ಹಾಂ
ನೀವಿಲ್ಲಿ ಲೋಡ್ಗಟ್ಟಲೆ ಸಿಪ್ಪೆ ಮೊಟ್ಟೆ ನೋಡ್ತೀರಾ, ಅವ್ರ ಹತ್ರ ಚೀಲದಲ್ಲಿ ತುಂಬಿಟ್ಟಿದ್ದಾರೆ ಇದ್ಲ, ಅದೇ ಬಯೋಚಾರ್ ಜೈವಿಕ ಇದ್ದಿಲು ಮಾಡಿಟ್ಕೊಂಡಿದ್ದಾರೆ.
ಹಾಂ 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 ಗೊತ್ತು ಗೊತ್ತಾಯ್ತು ಗೊತ್ತಾಯ್ತು. ಹಾಂ
ಅದನ್ನು ಅವ್ರು ಪುಡಿ ಮಾಡಿ ಪುಡಿ ಮಾಡಿ ಅದನ್ನು ಚಾರ್ಜ್ ಮಾಡಿ ಅದಕ್ಕೆಲ್ಲ ಜೀವಾಮೃತ ಅದೇನು ಸೂಕ್ಷ್ಮಜೀವಿಗಳನ್ನೆಲ್ಲ ಸೇರಿಸಿ ಅವರು ಗಿಡಕ್ಕೆ ಹಾಕ್ತಾರೆ.
ಹಾಂ ಹಾಂ ಡೈರೆಕ್ಟಾಗಿ ಹಂಗೆ ಕೊಡ್ಬೋದ್ರಾ ಅದು ಬಯೋಚಾರ್ ಬಯೋಚಾರು?
ಇದು ಯಾವ್ದನ್ನ ಬಯೋಚಾರ್ನ ಅಲ್ಲ, ಅದಕ್ಕೆ ಮಾಮೂಲಿ ಅದು ಅದಕ್ಕೆ ಅದು ಇದು ಇದ್ಲಲ್ವಾ, ಒಂಚೂರು ಅದಕ್ಕೆ ಮಜ್ಜಿಗೆ, ಜೀವಾಮೃತ, ಸೂಕ್ಷ್ಮಜೀವಿ, ಗೋಕೃಪಾಮೃತ ಏನೋ ಒಂದು ಹಾಕೋದು, ಹಾಕ್ಬಿಟ್ಟು ಆಮೇಲೆ ಹಾಕೋದು.
ಹಾಂ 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 ಸಿಂಪಡಣೆ ಮಾಡಿಸ್ಬಿಟ್ಟು ಹಾಕೋದು. ಓಕೆ
ಅದನ್ನ ಚಾರ್ಜಿಂಗ್ the biochar ಅಂತಾರೆ.
ಓಕೆ.
ಅವೆಲ್ಲ ಏನು ತೊಂದರೆ ಇಲ್ಲ, ಅವೆಲ್ಲ ಮಾಡ್ಬೋದು. ಮೂಲ ಉದ್ದೇಶ ಇದಿದೆಯಲ್ಲ ಸರ್, ಈ ಕವಚ, ಇದನ್ನು ತೆಗೆಯೋದು ಹೆಂಗೆ?
ಹಾಂ ಹ್ಞೂ
ಇದೇನಿದ್ರು ಆ ಬಯೋಚಾರ್ ಮಾಡಿದಾಗ ಮಾತ್ರ ಇಜ್ಲಾಗುತ್ತೆ. ಪೂರ್ತಿ ಹಿಂಗೆ ಇದೇ ಶೇಪಲ್ಲಿರುತ್ತೆ, ಇದ್ಲಾಗಿರುತ್ತೆ.
ಹ್ಞೂ ಹ್ಞೂ
ನಾನು ಮಾಡಿದ್ದೀನಿ ಬೇರೆ ಅದೊಂದು ಗೇಳಿನಲ್ಲಿ ಪ್ರಾಜೆಕ್ಟಲ್ಲಿ ಮಾಡಿಸಿದ್ದೀನಿ ಚನ್ನಪಟ್ಟಣ ತಾಲೂಕಲ್ಲಿ. ಇದನ್ನು ಡ್ರಮ್ಮಲ್ಲಿ ತಂದು ಮಾಡಿ ಬಯೋಚಾರ್ ಮಾಡಿ ಇಟ್ಕೊಳ್ರಿ. ಅದು ನೀವು ಒಂದ್ಸಲ ಬಯೋಚಾರ್ ಮಾಡಿದ್ರೆ ಬೇಕಾದ್ರೆ ಐದು ವರ್ಷ ಉಪಯೋಗಿಸಿ, ತೊಂದರೆ ಇಲ್ಲ.
ಹ್ಞೂ ಹ್ಞೂ
ವೀಕ್ಷಕರೇ, ನಾವು ಇದುವರೆಗೂ ರಾಜಣ್ಣ ಅವ್ರ ತೋಟ, ಚೀರ್ನಹಳ್ಳಿ, ಸಿ ಎಸ್ ಪುರ ಹೋಬಳಿ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ ಇಲ್ಲಿದ್ದೀವಿ. ಇವರ ಬಹುಬೆಳೆ ಬಹುಮಡಿ ತೋಟವನ್ನು ನಾವು ಇವಾಗ ನೋಡ್ಕೊಂಡು ಬಂದಿದ್ದೀವಿ. ನೀವು ನನ್ನ ಜೊತೆ ಪ್ರಯಾಣ ಮಾಡಿದ್ದೀರಾ. ಸಾಕಷ್ಟು ವಿಷಯಗಳನ್ನು ನಾವು ಇಲ್ಲಿ ಪರಸ್ಪರ ವಿನಿಮಯ ಮಾಡ್ಕೊಂಡಿದ್ದೀವಿ. ನಮ್ಮ ರಾಜಣ್ಣ ಅವರು ಅವರ ಕೃಷಿ ವ್ಯವಸಾಯದ ಕ್ರಮವನ್ನು ನಮ್ಗೆ ವಿವರಿಸಿದ್ದಾರೆ. ನಾವು ಸಾಕಷ್ಟು ಇಲ್ಲಿ ತಿಳ್ಕೊಂಡಿದ್ದೀವಿ, ನೋಡಿದ್ದೀವಿ. ಅವರಲ್ಲಿ ಕೆಲವು ಅನುಮಾನಗಳಿತ್ತು, ಅದನ್ನು ಪರಿಹರಿಸ್ಕೊಂಡಿದ್ದಾರೆ ಅಂತ ಅಂದ್ಕೊತೀನಿ. ಇವತ್ತಿನ ನಮ್ಮ ಭೇಟಿ ರಾಜಣ್ಣವರಿಗೆ ಯಾವ ರೀತಿ ವಿ- ಅನುಕೂಲ ಆಗಿರ್ಬೋದು, ಯಾವ ವಿಷಯಗಳು ಏನು ತಲುಪಿರ್ಬೋದು ಅನ್ನೋದನ್ನ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ರಾಜಣ್ಣವರೇ.
ಸರ್, ಇವತ್ತಿನ ಮಾಹಿತಿ ಪ್ರಕಾರ ನನಗೆ ಗೊತ್ತಿಲ್ಲದಂಥವು ಸುಮಾರು ವಿಷಯಗಳು ನಾನು ನಿಮ್ಮಿಂದ ತಿಳ್ಕೊಂಡಿದ್ದೀನಿ. ಮತ್ತು ಮೊಟ್ಟೆದಾಗಿರ್ಬೋದು, ಮತ್ತು ತೆಂಗಿನ ಮರದಾಗೆ ಸುತ್ತಲೂ ಮೊಟ್ಟೆ ಗರಿ ಸ್ಯಾಗೆ ಹಾಕೋ ಅಂಥದ್ದು ಅದಿರ್ಬೋದು, ಮತ್ತು ಗೊಬ್ಬರ ಕೊಡೋ ಅಂಥ ವಿಷಯ ಇರ್ಬೋದು, ಮತ್ತು ಬಾಳೆದು ಬಹು ಇದ್ರದ್ದು ಏನು
ಗುಂಪು ಬಾಳೆ,
ಗುಂಪು ಬಾಳೆದು ಆ ವಿಷಯ ಇರ್ಬೋದು, ಸಾಧಕ ಬಾಧಕ ಸುಮಾರು ಒಂದು ಹೊಸ ವಿಜ್ಞಾನದ ನಾವು ಓದ್ದಂಗೆ ತಿಳ್ಕೊಂಡಂಗೆ ಆಗಿದೆ ಇವತ್ತಿನ ಪರಿಸ್ಥಿತಿ.
ಸಾಧಕ ಬಾಧಕ.
ನಾವು ಯಾವುದೋ ಒಂದು ಒಂದು ಇದ್ರಾಗ ಯಾವುದೋ ನಮ್ಮ ಕೂಡ್ ಮೆಥಡಾಗಿ ಹೋಗ್ತಾ ಇದ್ದೋ, ಆದ್ದರಿಂದ ಈಗ ಪೂರ್ಣ ಮಾಹಿತಿ ಸಿಕ್ಕಿರೋದ್ರಿಂದ ನಾವು ತುಂಬ ನಿಮಗೆ ಋಣಿಯಾಗಿರ್ತೀವಿ ಸರ್.